ಗಿರ್ಜಿ ಆತಲ್ಲ, ಎರಡು ಬಾಕ್ಸ್ ತುಂಬಿಟ್ಟೇವಿ, ಇನ್ನಿಷ್ಟು ಹೊರಗೆ ಉಳಿದ್ವಲ್ಲ. ಇನ್ನಷ್ಟು ಉಪ್ಪಿನಕಾಯಿ ಎಲ್ಲ ಐತಿ, ಅದೊಟ್ಟ ಡಬ್ಬಿ ತೊಗೊಂಬರ್ತೇನೆ. ಆ ಒಂದು ಬಾಕ್ಸ್ ಲೆವೆಲ್ ಅಂಟಿಸಿ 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 ಪ್ಯಾಕ್ ಮಾಡಿ ಬಿಡುನಂತೆ. ಹ್ಞೂ shantakka, ಹಂಗ ಮಾಡಂತ ತಗೋ. ಅಂದಂಗೆ shantakka, ಹಪ್ಪಳ ಎಲ್ಲ ಪ್ಯಾಕ್ ಆಗ್ಯಾವನ? ಏ ಇವತ್ತು ಹಪ್ಪಳ ಮಾಡೋದು ಬೇಡ ಅಂದ್ರೆ ಇವತ್ತೊಂದಿನ ಮಾಡಿದ್ರಕ್ಕಿತ್ತು shantakka. ಇಲ್ಲ ಗಿರ್ಜಿ, ಇನ್ನು ದೊಡ್ಡ ಮಟ್ಟದಾಗ ನಾವೇನು ಮಾಡಾಕತ್ತಿಲ್ಲಲ್ಲ, ಸಣ್ಣ ಪ್ರಮಾಣದಾಗ ಮಾಡಾಕತ್ತಿರೋದ. ಹೆಂಗೆ ಖಾಲಿ ಆಕಾವ್ ಸ್ಟಾಕ್ ಹಂಗಂಗೆ ಮಾಡಿ ಇಟ್ಕೊಳ್ಳೋಣ, ಹೌದಿಲ್ಲ? ಸುಮ್ಮನೆ ಮತ್ತೆ ಏನಾಗ್ಬಿಡ್ತಾವ ಅಂದ್ರೆ ಈಗ ನಾವು ಹೊಂಟವ ಅಂತ ಮಾಡಿ ಇಟ್ಕೊಳ್ಳೋದು ಉಳಿದು ಬ್ಯಾಡ. ಈಗ ಈಗ ಸದ್ಯಕ್ಕೆ ಎರಡು ಎರಡಲ್ಲ ಮೂರು ಬಾಕ್ಸ್ ತುಂಬ್ಯಾವ ಹಪ್ಪಳ ಪೂರ್ತಿ. ಈಗ ಯಾವ್ದ ದೊಡ್ಡ ಅಂಗಡಿಯಾಗನ ಕೇಳಾರಂತ ಅಲ್ಲೊಂದು ಬಾಕ್ಸ್ ಕಳ್ಸುನು. ಕಳಿಸಿ ಏನು ಮಾಡೋದು, ಈಗ ಒಣಗಾಕ್ ಬೇರೆ ಹಾಕೇವಿ ಅಲ್ಲಿ ಮ್ಯಾಡಿ ಮ್ಯಾಗ. ಮಾಡಿ ಮ್ಯಾಗ ಏನಿಲ್ಲ ಅಂದ್ರೆ ಒಂದು ಐದು ಸೀರೆ ಅಷ್ಟು ಒಣಾಕ್ ಹಾಕೇವಿ. ಅವಷ್ಟು ತೊಗೊಂಬಂದ್ರ ಮತ್ತೊಂದು ಮೂರು ಬಾಕ್ಸ್ ಹಾಕವು, ಆರು ಬಾಕ್ಸ್ ಸದ್ಯ ಹಪ್ಪಳ ಅದಾವ ಈಗ. ಅವು ಖಾಲಿ ಆಗ್ಲಿ ಗಿರ್ಜಿ, ಇವತ್ತೊಂದೇ ದಿನ ಬೇಡ, ನಾಳೆಯಿಂದ ಮತ್ತೆ ಮಾಡೋಣಂತ. ಹಾಂ ಸರಿ shantakka, ಹಂಗಾರೆ ಹೆಂಗಂತಿ ಹಂಗ ಆಗ್ಲಿ. shantakka, ಪ್ರೇಮಕ್ ಬಂದೇ ಇಲ್ಲಲ್ಲ ಎರಡು ದಿನ ಆತು, ಯಾಕ ಏನನ್ವ ನನಗೂ ಗೊತ್ತಿಲ್ಲ. ಯಾಕ ಏನ ನಿನ್ನೆ ಇವ್ರಿಗೆ ಒಂಚೂರು ಆ ಕಡೆ ಹಾದೋದ್ರೆ ಒಂಚೂರು ಹೇಳ್ರಿ ಅಂದಿದ್ದೆ, ಹೇಳಾರ ಬಿಟ್ಟಾರ ಗೊತ್ತಿಲ್ಲ ನನಗೂ. ಬಂದ್ಲಂದ್ರೆ ಕೇಳ್ತಂತಡಿ. ಮನಿ ಕೆಲ್ಸಕ್ಕೆ ಬಂದಾಳ, ಮನಿ ಕೆಲ್ಸಕ್ಕೆ ಬಂದಾಳ, ಬಂದಾಳ ಮನಿ ಕೆಲ್ಸಕ್ಕೆ. ನಾನು ಮನಿ ಕೆಲ್ಸಕ್ಕೆ ಬಂದಾಗ ನಾನು ಅದೆಲ್ಲ ಏನು ಕೇಳಿದ್ದಿಲ್ಲ, ಅವತ್ತು ಬರ್ಲೇ ಇಲ್ಲಕಿ. ನೀನು ಬೆಳಿಗ್ಗೆ ಬಂದಾಗ ಕೇಳೇನಿ, ಯಾಕ ಬಂದೇ ಇಲ್ಲಲ್ಲ ನಿನ್ನೆ ಅಂತೇಳಿ. ಇಲ್ಲ shantakka, ನಾಳೆ ಬರ್ತೇನೆ ಅಂದ್ಲ. ಅಂದಕ್ಕೆ ಇವತ್ತೂ ಬಂದಿಲ್ಲ ಮತ್ತೆ. ಏನನ ಅದ್ರ ಗಂಡೊಂದವ ಜಗ್ಗ ಕುಡ್ದು ಹೊಡಿತಿತ್ತಂತಲ್ಲೇವ. ಮೊನ್ನೆ ಮನೆಯವ್ರು ಹೇಳಕತ್ತಿದ್ರು, ಭಾಳ ಉಡಾಳದನ, ಕುಡ್ದು ಹೊಡಿತಾನ, ನೆಮ್ಮದಿ ಕೊಡೋದಿಲ್ಲ, ಒಂಥರ ಒದರಾಡ್ತಿರ್ತಾನ, ಕಿರ್ಕಿರಿ ಮಾಡ್ತಾನ ಅಂತ ಹೇಳಕತ್ತಿದ್ರಪ್ಪ. ಏನ ಪಾಪ ಅವರಿಗೆಲ್ಲ. ಹೌದೌದು, ಈ ಗಂಡುಗಳು ಕಿರಿಕಿರಿ ಇರ್ಬಾರ್ದವ ಆತಾಗ. ಅರೇ ಶಾಂತಂದು ಅಕ್ಕ, ನಮ್ದುಗೆ ನಿಮ್ದು ಹತ್ರ ಬರಬೇಕು ಅನ್ಕಂತಾವು, ಅರೆ ಬರಕ್ಕೆ ಆಗಿರ್ಲಿಲ್ಲ. ಅಯ್ಯೋ ಬರ್ರಿ ಪತಿಮಕ್ಕರ, ಬರ್ರಿಪ್ಪ. ಏನ್ರಿ ಅಪರೂಪ ಬಿಟ್ರಿ, ಅವತ್ತೊಮ್ಮೆ ಯಾವಾಗ ಬಂದು ಹೋದಾರ ನೀವು, ಮತ್ತೆ ಬಂದೇ ಇಲ್ಲ. ಕುಂದ್ರಿ ತಟಿ ಚಾ ತರ್ತೇನೆ. ಅರೇ ಶಾಂತಂದು ಅಕ್ಕ, ನಮ್ದು ಎಲ್ಲ ಆಗಿದಾವ್. ಅರೆ ನಿಮ್ದು ಹತ್ರ ನಾವು ಥೋಡಾ ಮಾತಾಡಿಗೆ ಇತ್ತು, ಅದಕ್ಕೆ ಬಂದಿದ್ದು. ಅರೇ ನೀವು ಕುತ್ಕೊಳ್ಳಿ, ಎಲ್ಲಿ ಹೋಗಕ್ಕೂ ಹೋಗ್ಬೇಡಿ. ಆಯ್ತ್ರಿ ಪತಿಮಕ್ಕರ, ಮಾತಾಡ್ರಲ್ಲ, ಅದಕ್ಕೇನಾಗದೈತಿ, ಕುಂದ್ರಿ. ಪತಿಮಕ್ಕರ ಆರಾಮದಿರೇನ್ರಿ? ನಮ್ಮನೆ ಕಡೆ ಅಂತೂ ಬಂದೇ ಇಲ್ರಿಪ್ಪ ನೀವು. ಆರಾಮದೀನಿ ನೋಡ್ರಿ. ಕೈಸಾ ಅಮ್ಮ ಗಿರ್ಜಕ್ಕತು? ಹ್ಞೂ ನಾನು ಚಲೋ ಅದನ್ ನೋಡ್ರಿ. ಅಂದಂಗ ಪತಕರ ಏನು ಮಾತಾಡೋದಿತ್ರಿ? ಅರೇ ಶಾಂತಂದು ಅಕ್ಕ, ಮೇರೆ ನಸೀಬ್ ಬಹುತ್ ಖರಾಬೆ. ಅರೆ ಏನು ಮಾಡೋದು, ತೀನ್ ಬಚ್ಚಾದು ಇದ್ದಾರೆ. ಅರೆ ಮರದ್ಗೆ ನೋಡಿದ್ರೆ ವ್ಯಾಪಾರಗೆ ಇಲ್ಲ. ಅರೆ ಫೋಟೋದು ನೋಡಿದ್ರೆ ಈಗ ಎಲ್ಲರದು ಕೈಯಲ್ಲಿ ಮೊಬೈಲ್ಗೆ ಆಗ್ಬಿಟ್ಟಿದೆ. ಅರೆ ಎಲ್ಲರದು ಕೈಯಲ್ಲಿ ಇರೋ ಮೊಬೈಲ್ಗೆ ಅವ್ರದ್ಗೆ ಫೋಟೋಗೆ ತಕ್ಕಂತಾರೆ, ಬೇಕು ಅಂದರೆ ಪ್ರಿಂಟ್ಗೆ ತೆಗೆಸ್ಕೊಂತಾರೆ. ಅರೆ ಬಂದ್ಬಿಟ್ಟು ಯಾರು ಈಗ ಇಲ್ಲಿ ಫೋಟೋದು ತೆಗೆಸ್ಕೊಳ್ಳೋಕ್ಕೆ ಸ್ಟುಡಿಯೋಕ್ಕೆ ಬರ್ತಾರೆ? ಯಾರು ಬರೋದು ಇಲ್ಲ. ಎಲ್ಲ ಏನೇ ಇದ್ರು ಫೋಟೋದು ತಕೊಂಡ್ಬಿಟ್ಟು ವಾಟ್ಸಪ್ಗೆ ವಾಟ್ಸಪ್ ವಾಟ್ಸಪ್ಗೆ ಕಳ್ಸ್ಕೊಳ್ಳೋದು, ಫೇಸ್ಬುಕ್ಗೆ ಕಳ್ಸ್ಕೊಳ್ಳೋದು ಮಾಡ್ಕೊಂತಾರೆ. ನಮ್ಮದು ಫೋಟೋದು ಸ್ಯಾಪ್ಗೆ ವ್ಯಾಪಾರಾಗೆ ಇಲ್ದಂಗೆ ಆಗ್ಬಿಟ್ಟಿದೆ. ಅರೆ ಕ್ಯಾ ಮಾಡೋದು ಶಾಂತಂದು ಅಕ್ಕ, ಅದಕ್ಕೆ ನಿಮ್ಮದು ಏನೋ ಮನೆಯಲ್ಲಿ ಬಿಸ್ನೆಸ್ಗೆ ಮಾಡ್ತಾ ಇದ್ದೀರಿ ಅಲ್ಲ, ಅರೆ ನಮ್ಮದು ಸೇರಿಸ್ಕೊಳ್ಳಿ, ನೀವು ಎಷ್ಟು ಕೊಡ್ತೀರಿ ಕೊಡಿ ಪಗಾರಾಗೆ. ನಮ್ಮದು ತಿನ್ ಬಚ್ಚಾದು ಚಡ್ಡಿದು ಅಂಗಿಗೆ, ಸ್ಕೂಲ್ದು ಫೀಸ್ಗೆ, ಅರೆ ತಿನ್ನಕ್ಕೆ ಎದಕ್ಕಾದರೂ ಬರ್ತದೆ.
ಅಯ್ಯೋ ಪಾತಿಮಕ್ಕರ, ಅದಕ್ಕೇನಂತ್ರಿಪ್ಪ, ನಾನು ಮಂದಿ ಹುಡುಕ್ಯಾಡತ್ತಿದ್ದೆ, ಚಲೋನ ಆತ್ ತಗೋರಿ. ಪಾರಕ್ಕಗ ಹೇಳಿದ್ದೆ, ಆದ್ರೆ ಏನು ಹೇಳಿಲ್ಲ ಪಾರಕ್ಕ. ಆಕಿಗೆ ನಾಳೆ ಕೇಳ್ತೇನ್ರಿ, ಕೆಲ್ಸಕ್ಕೆ ಬರ್ತಾಳೋ ಬರೋದಿಲ್ಲೋ ಕೇಳ್ತೇನೆ. ಆಕಿ ವಲ್ಲೆ ಅಂದ್ಲಂದ್ರ ನೀವ ಬರ್ರಿ ಅಕ್ಕ, ರಾಜಗಾಕತ್ರಿ. ಅರೆ ಅವರು ಬಂದ್ರು ನಮ್ಮನ್ನ ಸೇರಿಸ್ಕೊಳ್ಳಿ, ಬರ್ದೇ ಇದ್ರು ನಮ್ಮನ್ನ ಕರೀರಿ, ಬರ್ತಾವ್. ಅರೆ ನಮ್ದುಗೆ ಒಂದು ಕೆಲ್ಸಗೆ ಕೊಡಿ ಶಾಂತಂದು ಅಕ್ಕ. ಆತ್ರಿ ಆತ್ರಿ ಪಾತಿಮಕ್ಕರ, ನಾ ನಿಮ್ಗೆ ಗೊತ್ತೈತಿ ಅಷ್ಟು ದೊಡ್ಡ ಪ್ರಮಾಣದಾಗ ನಂದು ಏನು ಇಲ್ಲ ಅಂತ. ಆ ಈಗ ದೇವರು ಕಣ್ಣು ಬಿಟ್ಟು ಒಂದು ಮೆಟ್ಲ ಹತ್ತೇನಿ, ಇನ್ನೂ ಏನಂತ ದೊಡ್ಡ ಪ್ರಮಾಣದಾಗ ಇಲ್ಲ. ಆಯ್ತ್ರಿ ಅಕ್ಕ, ನಾನು ನಿಮ್ಮನ್ನ ಏನಾರು ಒಂದು ನೋಡೋಣ, ಇದು ನಾ ಹೇಳ್ತೇನೆ. ಅರೆ ಶಾಂತಂದು ಅಕ್ಕ, ಸರಿ ಹಾಗಿದ್ರೆ ಬರ್ತಾವ್ ನಮ್ದುಗೆ. ನೋಡಿ ನಾನು ಹೇಳಿದ್ದು ನೆನಪಿಗೆ ಇಟ್ಕೊಳ್ಳಿ. ಪಾತಿಮಕ್ಕರ ಹೊಂಟ ಬಿಟ್ರಲ್ಲ, ತಡ್ರಿ ಕುಂದ್ರಿ ಹೋಗುವಂತ್ರಿ. ಅರೆ ನಮ್ದು ಮಕ್ಕಳದು ಇವತ್ತು ಹೊರಗಡೆ ಆಡಕ್ಕೆ ಬಿಟ್ಟಿದ್ದೀನಿ, ಸ್ಕೂಲ್ಗೆ ಇಲ್ಲ ಅಲ್ಲ, ಸುಟ್ಟಿಗೆ ಕೊಟ್ಟಿದೆ. ಅರೇ ಜಗಳಾಗೆ ಮಾಡ್ಕೊಂತವೆ ಮೂರು ಸೇರ್ಕೊಂಡ್ ಬಿಟ್ಟಿ, ಅಲ್ಲೇ ಇರಬೇಕು ನಾವು, ಧನಾಗೆ ಕಾದಂಗೆ ಕಾಯ್ತಾ ಇರಬೇಕು ಅವ್ರದುಗೆ. <laughs> ಮಕ್ಕಳಂದ್ರೆ ಹಂಗಲ್ರಿ. ಅಚ್ಚ ಗಿರ್ಜಂದೊಕ್ಕ ಶಾಂತಂದೊಕ್ಕ ಮಜಾಕಾತು. ಅಂದಂಗ ಗಿರ್ಜಿ, ಏನಾತು ನಿನ್ನ ಮನ್ಯಾಗ ಹೇಳೋದು? ಒದ್ರಾಡನ್ shantakka, ಜಗ್ ಒದ್ರಾಡನ್. ನಾ ಸಹಿ ಮಾಡ್ಬೇಕು ಹೊಲಕ್ಕಂದ್ರೆ ತಪ್ಪು ಒಪ್ಕೋಬೇಕು, ಅಂದ್ರೆ ನಾ ಸಹಿ ಮಾಡೋದು, ಇಲ್ಲಾಂದ್ರೆ ನಾ ಯಾರಪ್ಪಗೂ ಸಹಿ ಮಾಡೋದಿಲ್ಲ, ಬೇಕಾದ್ದಾಗೋಲ್ತಕ್ಕ ಅದು ಯಾರು ಬರ್ತಾರ ಬರ್ಲಿ ಅಂತ ಹೇಳೇನ್ ನಾನು. ಕೋರ್ಟಿಗೆ ಕೇಸ್ ಹಾಕೋತಿರ್ನೇ ಹಾಕೋ ಹೋಗ್ರಿ ಅಂತ ಹೇಳೇನ್ ನಾನು, ಅದು ಬಿಟ್ಟು. ಅಲ್ಲ ಅವ್ನು ಮತ್ತೆ ಕೋರ್ಟಿಗೆ ಹಾಕಿದ್ರೆ ಏನು ಮಾಡ್ತೀಯ? ಅಯ್ಯೋ shantakka, ಇದೇ ಮಾತ ನಿನ್ನೆ ನಾನು ನಮ್ಮ ಮನೆಯವ್ರ ಕೂಟ್ ಮಾತಾಡಿದಾಗ ಗೊತ್ತಾಗಿದ್ದೆ. ಕೋರ್ಟಿಗೆ ಹಂಗೆ ಹಾಕಕ್ ಬರಲ್ಲ shantakka. ಕೋರ್ಟಿಗೆ ಹಾಕೋದಂದ್ರೆ ಏನು ಸುಮ್ಮನೆ ಅಂತ ಮಾಡಿಯ? ವರ್ಷಕ್ಕವ ಎರಡು ವರ್ಷಕ್ಕವ ಮೂರು ವರ್ಷಕ್ಕವ ಗೊತ್ತಿಲ್ಲ ನಿಕಾಲಿ ಆಗೋದು. ಆಸ್ತಿ ವಿಚಾರಕ್ಕೆ ನಡ್ಯಾಕತ್ತು ವಾಗ್ವಾದ ಅಂದ್ರೆ ಮುಗಿದು ಹೋದ್ ಕತಿ ಗೊತ್ತನ? ಅಯ್ಯೋ ದೇವ್ರೇ, ಹಂಗ ಕೋರ್ಟಿಗೆ ಮುದ್ದ ತಿಟ್ಟಾಗ ಇಟ್ಟಾಗ ಇಟ್ಟಾಗೆಲ್ಲ ಹೋಗಿ ಬಂದು ಮಾಡೋದಂದ್ರೆ ಹಗರಾಗಂಗಿಲ್ಲಂತ ಕೆಲಸ. ನಮ್ಮ ಇವ್ರು ನಮ್ಮ ಅತ್ತೆಯರ ಅಂದ, ಇದು ನಮ್ಮ ಅತ್ತೆ ಅಂತ ನಾನು ನೋಡಿ ನನ್ನ ಗಂಡ ಅಂದ್ನಲ್ಲ, ಹ್ಞೂ ಇನ್ನೇನು ಕೋರ್ಟಿನ ಕೆಲಸ ಭಾಳ ತಲೆ ಬ್ಯಾನಿ ಅಂತಾರಪ್ಪ ಅಂತಾರಪ್ಪ ಅಲ್ಲ, ತಲೆ ಬ್ಯಾನಿನೇ ಅದು ಮತ್ತೆ. ಹ್ಞೂ ಇಲ್ಲಿಲ್ಲೇ ಮನ್ಯಾಗ ಮಾತಿಗೆ ಬಗೆಹರಿಸಿದ್ರ ಹರಿತಾವ್ shantakka. ಈ ಕೋರ್ಟ್ ಕೇಸ್ ಅಂತ ಏನಾರ ಕಿತ್ಕೊಂಡು ಎದ್ರ shantakka ನಿನ್ ಮುಂದೆ ಹೇಳ್ತಾನೆ ಗೋಡ್ಯಾನ್ ಗುಟ ತೊಗೊಂಡು ಮುಕ್ಕಳ ಬಡ್ಕೊಂಡಂಗಾಕತಿ ಕರೇನ? ಅದೇನ ಅಷ್ಟು ಸುಲಭಕ್ಕೆ ಬಗಿನೂ ಹರಿಯಲ್ಲ, ಬೊನ್ನೆದ್ದ ನಾ ಸುಮ್ಮನೆ ಇರಂಗಿಲ್ಲ, ಬಗೆ ಹರಿಯಾಕ ನಾ ಬಿಡುದೂ ಇಲ್ಲ ಅದನ್ನ. ಹಾಂ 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 ಹೌದನ?
ಅಲ್ಲ ಶಾಂತ, ಹೆಂಗ ಬಾ, ಕೆಲಸ ಜೋರ್ ನಡ್ದತನ?
ಅಯ್ಯೋ ಬಾ ಮಾವ, ಕುಂದ್ರ ಬಾ.
ಇರ್ಲಿ ಇರ್ಲಿ, ಅದು ಏನಿಲ್ಲ, ನಾನು ನಿನ್ಗ ಒಂಚೂರು ಯಾಕ ಸುಮ್ಮನೆ ಆಗ್ಬಿಟ್ಟಲ್ಲ, ಏನು ಮಾತಾಡುವಲ್ಲಿ ಅಂತ ಕೇಳೋಣ ಅಂತ ಬಂದೆ.
ಯಾವ ವಿಚಾರ ಮಾವ?
ಮದನ, ನೀನು ಮನ್ಯಾಗ ಅದೀಯನ? ಹ್ಞೂನಪ್ಪ, ಮನ್ಯಾಗ ಅದೇನಿ. ಅಲ್ಲಿ ಏನ್ ಸಮಾಚಾರ? ಯಾಕ ಏನ ಭಾಳ ಜೋಳ ಆದಂಗ ಆಗ್ಯಪ್ಪ? ಏನ್ ನನ್ನ ಹಣೆ ಬಾರಿ ಏನ್ ಹೇಳ್ತಿಪ್ಪ, ಜೋಳ ಆದಂಗ ಆಗಿ ಅಂತ ಕೇಳ್ತಿ. ಅಲ್ಲ, ಇಲ್ಲಿ ನಿಮ್ಮ ತಂಗಿ ನೋಡಪ್ಪ, ಜಗಳ ಮಾಡ್ಕೊಂಡು ಹೋದಕ್ಕೆ ಇನ್ನ ಮಠ ಬರುವಳ್ಳು, ಒಂಥರ ಮನಿ ಒಳಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟತಿ. ಮೊನ್ನೆ ಅಕ್ಕ ಮಾವ ಬಂದ್ರು, ಅಪ್ಪನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದ್ರು, ಅಪ್ಪಗೂ ಆರಾಮಿಲ್ಲ. ಒಂಥರ ನೆಮ್ಮದಿನೇ ಇಲ್ಲ ಮನಿ, ನೆಮ್ಮದಿ ಅನ್ನೋದೇ ಇಲ್ಲ ನೋಡಪ್ಪ.
ಯಾಕೆ ಮಾವ ಏನಾತು? ಈಗೇನು ಶಕುಂತಲಾ ಯಾವಾಗ ಬರ್ತಾಳಂತ?
ಹೋಗ ಯವ್ವ, ಬರ್ತಾಳ ಅಂತ ಅಲ್ಲ, ಆಕಿ ಫೋನ್ಯಾಗ ಮಾತಾಡಕ್ ಸಿಗೋಳ್ಳ. ಇವತ್ತು ನಾನು ನಿನ್ನ ಯಾಕೆ ಕೇಳಕ್ ಬಂದೆ ಅಂದ್ರ, ಇವತ್ತು ತಾನಿದ್ದು ಫೋನ್ ಮಾಡಿದ್ಲ. ಫೋನ್ ಮಾಡಿ ಅಕ್ಕನ ವ್ಯಾಪಾರ ಹೆಂಗ್ ನಡೆಯತಿ, ಚಲೋ ನಡೆಯತನ, ಇಲ್ಲೊಂಚೂರು ಬ್ಯಾಂಕ್ನಾಗ ಅದು ಹೇಳ್ಬೇಕಂತ ಮಾಡೀನಿ ಅಂತ ಅಂದ್ಲು ಅಷ್ಟೇ. ಮತ್ತೆ ನಾನು ಸರಿಯಾಗಿ ಬೈದೇ ಇಟ್ಟೇನಿ. ಅಕ್ಕನ ಅಂಗಡಿ ಹೆಸರೇನು ಅಂತದು ಕೇಳಿದ್ಲು.
ಅಕ್ಕನ ಅಂಗಡಿ ಹೆಸರು ಏನಂತ ಕೇಳಿಲ್ಲ? ಅಲ್ಲ, ನನ್ನ ಅಂಗಡಿ ಹೆಸರಕ್ಕೆ ಗೊತ್ತಿಲ್ಲ ಬಿಡು. ಆದ್ರೆ ಅಕ್ಕಿ ಅಷ್ಟು ಸುಲಭಕ್ಕೆ ನನ್ನ ವ್ಯಾಪಾರಕ್ಕೆ ಸಹಾಯ ಮಾಡ್ತಾಳಂತ ನಂಗೆ ಅನ್ಸಂಗಿಲ್ಲ. ದೇವ್ರ ದಯದಿಂದ ಚಲೋನು ನಡ್ಯಾಕತ್ತೈತಿ, ಆಕಿ ಸಹಾಯ ಮಾಡೋದು ಏನು ಬೇಡ. ಏನಪ್ಪ ಎದಕ್ಕೆ ಕೇಳಿದ್ಲ ಏನೋ.
ಏನ್ ನಿನ್ ಮೇಲೆ ಈಗ ಒಂಚೂರು ಪ್ರೀತಿ ಬಂದತಿ, ಪ್ರೀತಿ ಐತಿ, ಸ್ವಲ್ಪ ಜಗಳ ಮಾಡ್ತಿದ್ಲಲ್ಲ ಅದಷ್ಟೇ. ಅದಕ್ಕೆ ಒಂದು ಈಟಕಿಗೆ ಸ್ವಲ್ಪ ತಿಳಿಸಿ ಹೇಳು ಶಾಂತ, ತಿಳಿಸಿ ಹೇಳು, ಹಂಗಲ್ಲ ಹಿಂಗ ಹಂಗೆ ಮಾಡಕ್ ಹೋಗ್ಬೇಡ, ಮನೆಗೆ ಹೋಗು ಅಂತೆಲ್ಲ ಒಂಚೂರು ತಿಳಿಸಿ ಹೇಳುವ. ತಿಳುವಳಿಕೆ ಕಡಿಮೆ, ಬರೇ ದುಡಿಯೋದೇ ಒಂದೇ ಜೀವನ ಅಂತ ತಿಳ್ಕೊಂಬಿಟ್ಟಾಳ. ಏನು ಹೇಳ್ಬೇಕು ಆ ಹುಡುಗಿ ನಾನು ಅಂತ.
ಅದು ಮಾವ, ಅದು ಹೇಳ್ಬೋದಿತ್ತು. ಆಕಿ ನನ್ನ ಮಾತು ಎಲ್ಲಿ ಕೇಳ್ತಾಳೆ ಮಾವ? ನಿಮ್ಮ ಮಾತೇ ಕೇಳಿಲ್ಲ, ಅವ್ವ ಅಪ್ಪನ ಮಾತು ಕೇಳಿಲ್ಲ, ಅಮ್ಮನ ಮಾತು ಕೇಳಿಲ್ಲ, ನನ್ನ ಮಾತು ಕೇಳ್ತಾಳನ? ಮೊದ್ಲಂದಿರ್ತ ಸಣ್ಣಂದಿರ್ತ ನಾವಿಬ್ರು ಆಕಿ ಓದೇನಿ ಅಂತ ಒಂಚೂರು ದುರಂಕಾರ ಮಾಡೋದು ನಿನಗೆ ಗೊತ್ತು. ಆವಾಗಿಂದ ಇವಾಗಿನವರೆಗೂ ನನ್ನ ಕೂಟಕ್ಕಿ ಎಷ್ಟರ ಮಟ್ಟಿಗೆ ಅಕ್ಕ ಅನ್ನೋ ಅಭಿಮಾನನೇ ಇಲ್ಲ ಆಕಿಗೆ. ಈಗ ಇನ್ನೇನು ಆಕಿ ನನ್ನ ಮಾತು ಕೇಳ್ತಾಳ? ನನಗೆ ಯಾಕೆ ಇದು ಸರಿ ಹೋಗಲ್ಲ ಅನ್ನಿಸ್ತೈತಿ ಮಾವ. ಅದಕ್ಕೆ ನಾವಲ್ಲಪ್ಪ ಏನು ಹೇಳಕ್ಕೆ ಹೋಗುದಿಲ್ಲ, ಕೇಳಕ್ಕೆ ಹೋಗುದಿಲ್ಲ. ಆಕಿ ಜೀವನ ಆಕಿಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಕತ್ತಾಗ, ಹೌದಿಲ್ಲ ಮಾವ? ಸುಮ್ಮನೆ ಹೇಳಿ ಕೆಟ್ಟಾಗೋದ್ಕಿಂತ ಸುಮ್ಮನೆ ಇರೋದು ಒಳ್ಳೇದ ಅಂತೇನೆ ನಾನು. ಯಾಕಂದ್ರೆ ಆಕಿ ಯಾರಿಗೂ ಕಿಮ್ಮತ್ ಕೊಡಂಗಿಲ್ಲ ಮಾವ.
ಅಲ್ಲ ಇನ್ನೊಂದು ಸಿದ್ಧ, ನಾನೇ ಬೇಡ ಅಂತ ಹೇಳಿದ್ದು. ಯಾಕಂದ್ರೆ ಮೊದಲು ನೋಡಪ್ಪ, ಅಕ್ಕ ತಂಗಿ ಅವ್ರವ್ರು ಏನು ಜಗಳ ಮಾಡ್ತಿದ್ರು ಅದು ಆಮೇಲೆ. ಈಗ ಎಷ್ಟಾದರೂ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ ಯಾರಾರ ಏನಾರ ಅನ್ನೋದು ನಂಗೆ ಅಷ್ಟೊಂದು ಇಷ್ಟ ಆಗುದಿಲ್ಲ. ಯಾರಾರ ಹೆಂಗ ಕರ್ಮದನ, ಅವ್ರ ತಂಗಿ ಅಲ್ಲ ನಾಕಿ. ಭಾಳ ಸಲ ನೋಡೇನ್ ಸಿದ್ಧ, ಸಿದ್ಧ ಭಾಳ ಸಲ ನೋಡೇನಿ, ಮರ್ಯಾದೆ ಇಲ್ದಂಗೆ ಮಾತಾಡ್ತಾರ, ಭಾಳ ಕೇವಲವಾಗಿ ಮಾತಾಡ್ತಾರ. ನನ್ನ ಬಿಟ್ರೆ ಯಾರೂ ಇಲ್ಲ, ನಾನೇ ಎಲ್ಲ, ಈಕಿಗೆ ಏನೂ ಗೊತ್ತಿಲ್ಲ ಅನ್ನಂಗೆ ಮಾತಾಡ್ತಾರ. ಅದು ನಂಗೆ ಇಷ್ಟ ಆಗುದಿಲ್ಲ. ಇವತ್ತು ನನ್ನ ಹೆಂಡತಿ ಒಂದು ದುಡ್ಮೆ ಮಾಡ್ತಾ ಇದ್ದಾಳ ಅಂದ್ರೆ ಅದು ಕಾರಣನೇ ಒಂದು ರೀತಿ ನಿನ್ನ ಹೆಂಡತಿ. ಅಲ್ಲ ಹೌದು ಸರಿ, ಈಗ ಹಂಗಾರೆ ಏನು ಮಾಡೋದು ಶಾಂತ, ಮತ್ತೆ ಏನು ಮಾಡೋದು ಹೇಳು ಈಗ? ಈಗ ಅವ್ವ ಅಲ್ಲಿ ಅಕ್ಕ ಮಾವು ನೆಮ್ಮದಿ ಇಲ್ಲ ಈಗ ಮನಸ್ಸಿಗೆ.
ಗೊತ್ತಾ ಮಾವ, ನಂಗೂ ಅವ್ರಿಗೆ ನೆಮ್ಮದಿ ಇಲ್ಲ ಅಂತ ಗೊತ್ತು. ಆದ್ರೆ ಹಂಗಂತ ನಾ ಈ ವಿಚಾರದಾಗ ತಲೆ ಹಾಕೋಕ್ಕಾಗಲ್ಲ ಮಾವ. ಆದರೂ ನೋಡ್ತೀನಿ, ಒಂದು ಮಾತು ಹೇಳ್ತೀನಿ. ಇವ್ರು ಬೇಡ ಅಂತ ಅದಾರ, ನಾನು ಇವ್ರ ಕೂಟ ಒಂಚೂರು ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ, ನೋಡೋಣ. ಕೊನೆ ಪ್ರಯತ್ನಪ್ಪ, ನಂಗೆ ಮತ್ತೆ ಒಳ್ಳೆ ಕೇಳಕ್ಕೆ ಹೋಗ್ಬೇಡ.
ಅಲ್ಲ ಶಾಂತ, ಬ್ಯಾಡ ಅಂದ್ರು
ರೀ. ಎಷ್ಟೇ ಆದರೂ ಇಲ್ಲಿ ನಾನು ನಿಮ್ಮ ಹೆಂಡ್ತಿ, ಆಕೆ ಅವ್ರ ಹೆಂಡ್ತಿ ಅನ್ನೋದಕ್ಕಿಂತ ಅಕ್ಕ ತಂಗಿಯರ್ದು ಒಂದು ಸಂಬಂಧನೂ ಬರ್ತೈತಲ್ರಿ. ಈಗ ತಂಗಿ ಸಂಬಂಧ ಕಂಡು ಕಂಡು ಆಕಿದ ಜೀವನ ಹಾಳಾಗಕತ್ರು ನೋಡ್ಕೊಂಡು ಹೆಂಗಿರ್ಲಿ. ಅದಕ್ಕೆ ಒಂದು ಮಾತು ತಿಳಿಸಿ ಹೇಳ್ತೇನೆ, ನೋಡೋಣ. ಕೈಲಾದ ಪ್ರಯತ್ನ. ಆಕಿ ನಮ್ಮ ಮಾತು ಕೇಳಲ್ಲ ಅಂತ ಅನ್ಕೊಂಡು ಕುಂದ್ರ ಬದ್ಲಿ ಒಂದು ಮಾತು ಹೇಳೋಣ, ಏನು ದೇವ್ರ ದಯದಿಂದ ಆ ತಕ್ಕ ಅಂದ್ಲಂದ್ರೆ ಏನು ಮಾಡೋದು? ಅದಕ್ಕೆ ಇದು ಒಂದು ವಿಚಾರದಾಗ ಸ್ವಲ್ಪ
ಆಯ್ತು, ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡು. ಆದ್ರೆ ನಾ ಹೇಳಿದ್ ಮಾತ್ರ ನಿನ್ಗೆ ಅಲ್ಲಿ ಹೋಗಿ ಮಾತಾಡಿನ ಗೊತ್ತಾಕತ್ ನೋಡು.
ಸರಿ, ಹಂಗೆ ಮಾಡ್ತೇನೆ. ಆತಂದ್ರೆ ಇವತ್ತು ಸಂಜೆಗೆ ಹೋಗಿ ಬರಲ್ಲ ಒಟ್ಟು?
ನಾನೇ ಕರ್ಕೊಂಡು ಹೋಗ್ತೀನಿ. ನೀವು ಅಕ್ಕ ತಂಗಿ ಏನು ರೂಮ್ನೇ ಮಾತಾಡ್ತೀರಿ ಮಾತಾಡ್ಕೊಡ್ರಿ, ನಾನು ಹೊರಗೆ ಕುಂದಿರ್ತೇನೆ, ಮತ್ತು ನಾನೇ ಕರ್ಕೊಂಬರ್ತೀನಿ. ಅಂದಂಗೆ ವ್ಯಾಪಾರ ಭಾಳ ಚಲೋ ನಡೆಯ ಶಾಂತ. ಇವೆರಡು ಅಲ್ಲೇ ಮಾಲಿಗೆ ಹೇಳ್ಯಾರ, ಅಲ್ಲಿ ಕಳಿಸ್ಬೇಕು. ಮೂರಿಗೊಂದು ಹೇಳ್ಯಾರ, ಅಲ್ಲಿ ಕಳಿಸ್ಬೇಕು. ಇಲ್ಲಿ ನೋಡಲ್ಲ, ಇನ್ನೂ ಹೆಚ್ಚಿಗೆ ಕೆಲಸಗಾರರು ಬೇಕಾಗ್ಬೋದು, ಇನ್ನೂ ಹೆಚ್ಚಿಗೆ ಆ, ಪ್ರಮಾಣದಾಗ ಆಗ್ಬೋದು. ಅದಕ್ಕೆ ನಾ ಏನು ಡಿಸೈಡ್ ಮಾಡ್ಕೊಂಡೇನಂದ್ರೆ, ಇದನ್ನ ಮನೆ ಒಳಗೆ ಮಾಡೋದು ಬೇಡ, ಗದ್ಲ ಗದ್ಲ ಆಕ್ಕೇತಿ. ಅಂದಂಗಿದ್ರೆ ಹಿತ್ತಲ ದೊಡ್ಡದೈತಿ, ಹಿತ್ತಲಾಗ ಏನು ಮಾಡ್ಬಿಡಣ, ಒಂದು ಸಣ್ಣ ಪ್ರಮಾಣದಾಗ ಒಂಚೂರು ಈ ಹಮ್ ಚೌಕ್ ಗೋಡೌನ್ ಗತೆ ಕಟ್ಟಿಬಿಡೋಣ ಅಂತ. ಗೋಡೌನ್ ಗತೆ ದೊಡ್ಡದು ಕಟ್ಟಿಬಿಡೋಣ ಅಂತ. ಅಂದ್ರೆ ಊರಾಗ ಇನ್ನೊಂದು ಸ್ವಲ್ಪ ಯಾರು ಬರ್ತಾರ ಅಂತ ಕೇಳಿ ಕೆಲಸಗಾರರು ಹೆಣ್ಮಕ್ಳು ಆ, ಕರಿ ಪಾಪ, ಗಂಡಂದ ದುಡಿಮಿಲ್ದವರು, ಅತ್ತಿ ಸೊಸ್ತ್ಯಾರು ಯಾರು ಬರ್ತಾ ಬಂದ ಬರ್ತಾರ, ಅವ್ರು ಅಷ್ಟೊಂದು ಲೈನ್ ಕಲ್ಲಿ ಕುಂದ್ರಿಸ್ಬಿಡ್ಬೋದು. ಏನು ನೀನು ಅಲ್ಲೇ ಮಾಡ್ಬೋದು, ಎಲ್ಲ ಪ್ಯಾಕ್ ಮಾಡಿ ಮಾಡಿ ಆ ಕೊನೆಗಿಟ್ಟು ಚಾವಿ ಹಾಕೊಂಬರ್ಬೋದು. ಮನೆ ಒಳಗೆ ಗದ್ಲಾಗಂಗಿಲ್ಲ, ಹೌದಿಲ್ಲ? ಇಲ್ಲೇ ಮನೆ ಒಳಗೆ ಬಂದ್ರಂದ್ರೆ ಚಾ ಮಾಡಿಕೊಡ್ಲೆ ಚಾ ಮಾಡಿಕೊಡ್ಲೆ ಅಂತ ಕೇಳ್ಬೇಕಾಕತಿ. ಅಲ್ಲಿ ಫ್ಯಾಕ್ಟ್ರಿಯಾಗಾದ್ರೆ ಹಂಗೆ ಅನ್ಸಂಗಿಲ್ಲ. ಕೆಲಸದಾಗ ಕೆಲಸ ಬರ್ತಾರ ಹೋಗ್ತಾರ, ಪಂಪಾಡಿ ಪಗಾರ ಕೊಡ್ತೀವಿ, ಮುಗಿತೈತಿ, ಹೌದಿಲ್ಲ?
ಹ್ಮ್, ನೀವು ಹೇಳೋದು ಸರಿನಾ, ಹಂಗ ಮಾಡಂತ ತಗೋರಿ.